ಊರಲ್ಲಿ ಒಬ್ಬ ಬಡ ಅಜ್ಜಿ ಇರ್ತಾಳಂತೆ. ಆ ಅಜ್ಜಿಗೆ ಇಬ್ಬರು ಮೊಮ್ಮಕ್ಕಳಿರ್ತಾರಂತೆ. ಒಬ್ಬನ ಹೆಸರು ರಮೇಶ, ಇನ್ನೊಬ್ಬನ ಹೆಸರು ಸುರೇಶ. ಇದರಲ್ಲಿ ರಮೇಶ ತುಂಬ ಒಳ್ಳೆಯವನಾಗಿರ್ತಾನಂತೆ. ಸುರೇಶಂಗೆ ಸ್ವಲ್ಪ ಕೆಟ್ಟ ಬುದ್ಧಿ ಜಾಸ್ತಿ ಅಂತೆ. ಹಿಂಗಿರುವಾಗ ಆ ಅಜ್ಜಿ ಒಂದಿನ ಕಾಯಿಲೆ ಬಂದು ಹಾಸಿಗೆ ಹಿಡಿತಾಳಂತೆ. ಅವಳು ತನ್ನಿಬ್ಬರು ಮೊಮ್ಮಕ್ಕಳನ್ನು ಹತ್ತಿರ ಕರೆದು ಹೇಳ್ತಾಳಂತೆ, ನೋಡಿ ಮಕ್ಕಳೇ, ನನಗಿನ್ನ ಸಾಯೋ ಸಮಯ ಹತ್ತಿರ ಬಂತು. ನನ್ನ ಮನೇನ ಮತ್ತು ನನ್ನ ಆಸ್ತಿನ ನಿಮಗೆ ಬಿಟ್ಕೊಟ್ಟು ಹೋಗ್ತಾ ಇದ್ದೀನಿ. ನೀವು ಇದರಲ್ಲಿರೋದನ್ನೆಲ್ಲ ಅರ್ಧ ಅರ್ಧ ಹಂಚ್ಕೊಂಡು ಜೀವನ ಮಾಡಬೇಕು, ಜಗಳ ಆಡಬಾರ್ದು ಅಂತ ಹೇಳಿಬಿಟ್ಟು ಸತ್ತೋಗ್ತಾಳಂತೆ. ಆ ಮನೆಯಲ್ಲಿ ಒಂದೇ ಒಂದು ಕಂಬಳಿ ಇರುತ್ತಂತೆ. ಆ ಕಂಬಳಿನಿಬ್ಬರು ಹೇಗೆ ಹಂಚ್ಕೊಳ್ಳೋದು ಅಂತ ರಮೇಶ ಸುರೇಶ ಡಿಸ್ಕಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಸುರೇಶಂಗೆ ಮೊದಲೇ ಗೊತ್ತಿರುತ್ತಂತೆ, ರಮೇಶ ತುಂಬ ಮುಗ್ಧ, ಅವನೇನು ಹೇಳಿದ್ರು ಅದನ್ನೇ ಒಪ್ಕೊಂಡ್ಬಿಡ್ತಾನೆ ಅಂತ. ಹಾಗೆ ಅವನು ಹೇಳ್ತಾನಂತೆ, ನೋಡು ರಮೇಶ, ನನಗೆ ಈ ಕಂಬಳಿ ರಾತ್ರಿ ಮಾತ್ರ ನನಗಿರಲಿ, ಬೆಳಗ್ಗೆ ಹೊತ್ತೆಲ್ಲ ನೀನೇ ಇಟ್ಕೋ ಅಂತ ಹೇಳ್ತಾನಂತೆ. ಸರಿ, ರಮೇಶ ಒಪ್ಕೊಂಡ್ಬಿಡ್ತಾನಂತೆ. ನೆಕ್ಸ್ಟು ಮನೆಯಲ್ಲಿ ಒಂದು ಎಮ್ಮೆ ಇರುತ್ತಂತೆ. ಆ ಎಮ್ಮೆನ ಹೇಗೆ ಹಂಚ್ಕೊಳ್ಳೋದು? ಅದಕ್ಕೆ ಸುರೇಶ ಹೇಳ್ತಾನಂತೆ, ನೋಡು ರಮೇಶ, ಎಮ್ಮೆದು ಮುಂದಿನ ಭಾಗ ನೀನೇ ಇಟ್ಕೋ, ಹಿಂದಿನ ಭಾಗ ಮಾತ್ರ ನನಗಿರಲಿ ಅಂತ ಹೇಳ್ತಾನಂತೆ. ಸರಿ, ಅದಕ್ಕೂ ರಮೇಶ ಒಪ್ಕೊಂಡ್ಬಿಡ್ತಾನಂತೆ. ನೆಕ್ಸ್ಟು ಮನೆಯಲ್ಲಿ ಒಂದು ಮಾವಿನ ಮರ ಇರುತ್ತಂತೆ. ಆ ಮಾವಿನ ಮರನ ಹೇಗೆ ಹಂಚ್ಕೊಳ್ಳೋದು? ಮತ್ತು ಅದಕ್ಕೆ ಸುರೇಶ ಹೇಳ್ತಾನಂತೆ, ನೋಡು ರಮೇಶ, ಈ ಮರದಲ್ಲಿ ನನಗೆ ಮೇಲಿನ ಭಾಗ ಮಾತ್ರ ಸಾಕು, ಕೆಳಗಿನ ಭಾಗ ನೀನೇ ಇಟ್ಕೋ ಅಂತ ಹೇಳ್ಬಿಡ್ತಾನಂತೆ. ಸರಿ, ನಮ್ಮ ಮುಗ್ಧ ರಮೇಶ ಏನು ಮಾಡ್ತಾನೆ, ಸರಿ ಅಣ್ಣ ಹೇಳಿದ್ದೆಲ್ಲ ಓಕೆ ಅಂತ ಒಪ್ಕೊಂಡ್ಬಿಡ್ತಾನಂತೆ. ಮಾರನೇ ದಿನ ಬೆಳಗ್ಗೆ ಹೊತ್ತೆಲ್ಲ ರಮೇಶ್ನ ಹತ್ರ ಕಂಬಳಿ ಅಲ್ಲೇ ಇರುತ್ತಂತೆ. ಆದರೆ ಅವನ ಕಂಬಳಿ ಬೆಳಗ್ಗೆ ಹೊತ್ತೇನಕ್ಕೆ ಬೇಕು, ಯೂಸೇ ಆಗಲ್ಲ. ಮತ್ತು ರಾತ್ರಿ ಆಗಿದ ತಕ್ಷಣ ಸುರೇಶ ಕಂಬಳಿ ಎತ್ಕೊಂಡು ಹೋಗ್ಬಿಡ್ತಾನಂತೆ. ಅವನು ಅದನ್ನು ಹೊದ್ಕೊಂಡು ಆರಾಮಾಗಿ ಮಲ್ಕೋತಾನೆ. ಆದರೆ ರಮೇಶ ಕಷ್ಟಪಡ್ತಾ ಇರ್ತಾನೆ. ನೆಕ್ಸ್ಟು ಎಮ್ಮೆ ಇರುತ್ತಲ್ಲ, ಎಮ್ಮೆಗೆ ಮುಂದಿನ ಭಾಗದಲ್ಲಿ ಅಂತಂದರೆ ಅದಕ್ಕೆ ಹುಲ್ಲೆಲ್ಲ ತಿನ್ನಿಸೋದು ರಮೇಶ. ಆದರೆ ಅದರಲ್ಲಿ ಹಾಲು ಕರ್ಕೊಂಡು ಕುಡಿಯೋದು ಮಾತ್ರ ನಮ್ಮ ಸುರೇಶ. ಈ ಥರ ಆಗ್ತಾ ಇರುತ್ತಂತೆ. ನೆಕ್ಸ್ಟು ಮಾವಿನ ಮರ ಇರುತ್ತಲ್ಲ, ಅದಕ್ಕೆ ನೀರು ಹಾಕಿ ಅದನ್ನು ಆರೈಕೆ ಮಾಡೋದು, ಬೇಲಿ ಹಾಕೋದು, ಅದನ್ನೆಲ್ಲ ರಮೇಶ ಮಾಡ್ತಾ ಇರ್ತಾನಂತೆ. ಆದರೆ ಅದರಲ್ಲಿ ಬೆಳೆಯೋ ಮಾವಿನ ಹಣ್ಣುಗಳು ಮಾತ್ರ ಸುರೇಶ ಎತ್ಕೊಂಡ್ಬಿಡ್ತಾನಂತೆ. ಯಾಕಂದರೆ ಮೇಲಿನ ಭಾಗ ಸುರೇಶಂದಲ್ವಾ, ಅದಕ್ಕೆ. ಇದೇ ರೀತಿ ಅವನು ಪ್ರತಿ ದಿನವೂ ಮೋಸ ಮಾಡ್ತಾ ಇರ್ತಾನಂತೆ. ರಮೇಶ ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಾನಂತೆ. ಹೀಗೆ ಇರಬೇಕಾದ್ರೆ ಆ ಮನೆ ಹತ್ರ ಒಬ್ಬ ವೃದ್ಧ ಸನ್ಯಾಸಿ ಒಬ್ಬ ಬರ್ತಾನಂತೆ. ಬಂದಾಗ ಅವನು ರಮೇಶ್ನನ್ನು ನೋಡ್ತಾನಂತೆ. ಯಾಕೆ ಮಗು ನೀನು ಇಷ್ಟೊಂದು ಸೊರಗೋಗಿದ್ಯಾ, ಏನಾಗಿದೆ ಅಂತ ಕೇಳ್ತಾನಂತೆ. ಆವಾಗ ರಮೇಶ ನಡೆದಿರೋ ವಿಷಯನೆಲ್ಲ ಹೇಳ್ತಾನಂತೆ. ಆವಾಗ ಸನ್ಯಾಸಿ ಇವನಿಗೊಂದು ಐಡಿಯಾ ಕೊಡ್ತಾನಂತೆ. ಆ ಐಡಿಯಾದ ಪ್ರಕಾರ ಮಾಡು, ನಿನ್ನ ಜೀವನ ಸರಿ ಹೋಗುತ್ತೆ ಅಂತ ಹೇಳ್ತಾನಂತೆ. ಸರಿ ಆಯಿತು, ರಮೇಶ ಒಪ್ಕೊತಾನಂತೆ.
ಅವತ್ತಿನ ದಿನ ಬೆಳಗ್ಗೆ ಆ ಕಂಬಳಿನ ಎತ್ಕೊಂಡು ಚೆನ್ನಾಗಿ ನೀರಲ್ಲಿ ನೆನೆಸ್ಬಿಡ್ತಾನಂತೆ. ಬೆಳಗಿನ ಸಮಯದಲ್ಲಿ ಕಂಬಳಿ ಅವಂದಲ್ವಾ, ಅದಕ್ಕೆ ಚೆನ್ನಾಗಿ ನೆನೆಸ್ಬಿಟ್ಟು ಇಟ್ಬಿಡ್ತಾನಂತೆ. ಮತ್ತು ರಾತ್ರಿ ಸಮಯ ಬಂದಿದ ತಕ್ಷಣ ಸುರೇಶ ಕಂಬಳಿ ಕೇಳ್ತಾನಂತೆ. ಕೇಳಿದಾಗ ಇವನು ಒದ್ದೆ ಆಗಿರೋ ಕಂಬಳಿನೇ ಕೊಡ್ತಾನಂತೆ. ಏನಿದು ಕಂಬಳಿ ಒದ್ದೆ ಆಗಿದೆಯಲ್ಲ ಅಂದರೆ, ಹೌದು ಬೆಳಗ್ಗೆ ಹೊತ್ತು ನಂದಲ್ವ ಕಂಬಳಿ, ನಾನೇನು ಬೇಕಾದರೂ ಮಾಡ್ಬೋದು ಅಂತ ರಮೇಶ ಹೇಳ್ತಾನಂತೆ. ಓ, ಆಗ ಸುರೇಶಂಗೆ ಓ ಈ ಮೋಸ ವರ್ಕೌಟ್ ಆಗಲ್ಲ ಅಂತ ಗೊತ್ತಾಗುತ್ತಂತೆ. ಸರಿ, ನೆಕ್ಸ್ಟು ಎಮ್ಮೆ ಇರುತ್ತಲ್ಲ, ಎಮ್ಮೆಗೆ ಇವನು ಸುರೇಶ ಹಾಲು ಕರಿಯೋಕೆ ಕೂತ್ಕೊಂಡಾಗ ಒಂದು ದೊಡ್ಡದಾಗಿರೋ ಕೋಲು ತಗೊಂಡು ಮುಂದ್ಗಡೆ ಅದ್ರ ಮುಖದ ಮೇಲೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ ರಮೇಶ. ಆಗದು ಹಾಲು ಕೊಡೋದನ್ನೇ ಬಿಟ್ಬಿಡುತ್ತಂತೆ. ಯಾಕೆ ಮುಂದ್ಗಡೆ ನೀನು ಅದಕ್ಕೆ ಹೊಡಿತಾ ಇದೆಯಾ ಅಂತ ಸುರೇಶ ಕೇಳಿದಾಗ, ನಾನೇನು ಬೇಕಾದರೂ ಮಾಡ್ಬೋದಲ್ಲ, ಎಮ್ಮೆ ಮುಂದಿನ ಭಾಗ ನಂದು ಅಂತ ಹೇಳ್ತಾನಂತೆ. ಈ ಮೋಸದಿಂದನೂ ರಮೇಶ ಎಸ್ಕೇಪ್ ಆಗಿಬಿಡ್ತಾನಂತೆ. ನೆಕ್ಸ್ಟು ಮಾವಿನ ಮರ ಇರುತ್ತಲ್ಲ, ಮಾವಿನ ಮರದಲ್ಲಿ ಅವನು ಮಾವಿನ ಹಣ್ಣು ಕೀಳೋಕ್ಕೆ ಅಂತ ಸುರೇಶ ಮೇಲೆ ಹತ್ತಿರ್ತಾನಂತೆ. ಆವಾಗ ರಮೇಶ ಒಂದು ದೊಡ್ಡ ಕೊಡ್ಲಿ ಎತ್ಕೊಂಬಂದು ಕೆಳಗಡೆಯಿಂದ ಮರ ಕಡಿಯೋದಕ್ಕೆ ಶುರು ಮಾಡ್ತಾನಂತೆ. ಆವಾಗ ಮೇಲ್ಗಡೆ ಇರೋ ಸುರೇಶ, ಅಯ್ಯ ಯಾಕೆ ಮರ ಕಡಿತಾ ಇದೆಯಾ ನೀನು ಅಂತ ಕೇಳ್ತಾನಂತೆ. ಏ ಮೇಲ್ಗಡೆ ಭಾಗದಲ್ಲಿ ನೀನೇನಾದರೂ ಮಾಡ್ಕೋ, ಕೆಳಗಡೆ ಭಾಗ ನಂದಲ್ವಾ ಅಂತ ಅವ್ನು ಕಡಿಯೋದಕ್ಕೆ ಶುರು ಮಾಡ್ತಾನಂತೆ. ಓ, ಈ ಥರ ಆಗಿದ ತಕ್ಷಣ ಅವನು ಕೈ ಮುಗಿದು ಬೇಡ್ಕೊಂಡ್ಬಿಡ್ತಾನಂತೆ. ನನ್ನನ್ನು ಕ್ಷಮಿಸ್ಬಿಡು ರಮೇಶ, ನಾನು ನಿನಗೆ ಮೋಸ ಮಾಡಿಬಿಟ್ಟೆ, ನಾನು ಇನ್ಮೇಲೆ ಈ ಥರ ಎಲ್ಲ ಮೋಸ ಮಾಡೋದಿಲ್ಲ ನಿನಗೆ, ಇನ್ಮೇಲೆ ನಾನು ನೀನು ಇಬ್ಬರೂ ಸಮನಾಗಿ ಹಂಚ್ಕೊಳ್ಳೋಣ.
ಆವತ್ತಿಂದ ಇಬ್ಬರು ಎಲ್ಲ ವಸ್ತುಗಳನ್ನು ಸಮನಾಗಿ ಹಂಚಿಕೊಂಡು ಸಹಬಾಳ್ವೆ ನಡೆಸ್ತಾರಂತೆ.